ನಮಸ್ತೆ ಸ್ನೇಹಿತರೆ, ಈ ಭಾಗದಲ್ಲಿ ನೀವು ನೋಡ್ತಿದ್ದೀರಲ್ಲ, ಇವೆಲ್ಲ ಸ್ವತಂತ್ರ ಪೂರ್ವದಲ್ಲಿ ಆಗಿನ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಂಥ ಸುಮಾರು ಬ್ರಿಟಿಷ್ ಅಧಿಕಾರಿಗಳು ನಮ್ಮ ಚಿತ್ರದುರ್ಗ ಭಾಗದಲ್ಲಿ ರೂಲ್ ಮಾಡುವ ಮೂಮೆಂಟಲ್ಲಿ ಅವರು ಈ ಭಾಗಕ್ಕೆ ಬಂದ ಒಂದು ಸಂದರ್ಭದಲ್ಲಿ ಅವರು ಈ ಭಾಗದಲ್ಲಿ ಮರಣ ಹೊಂದಿದಾಗ ಅವರ ಸಮಾಧಿಗಳು ಸಹ ನಮ್ಮ ಚಿತ್ರದುರ್ಗ ಭಾಗದಲ್ಲಿ, ಬ್ರಿಟಿಷರ ಕಾಲದ ಸಮಾಧಿಗಳು ಸಹ ನಮ್ಮ ಭಾಗದಲ್ಲಿ ನೋಡ್ತಾ ಹೋಗ್ಬೋದು. ಅದರಲ್ಲಿ ನಾನು ತೋರಿಸ್ತೀನಲ್ಲ, ಈ ಸಮಾಧಿಗಳನ್ನ ನೋಡ್ತಾ ಹೋದರೆ ನಿಮ್ಗೆ ಗೊತ್ತಾಗುತ್ತೆ, ಬಹಳ ಅದ್ಭುತವಾಗಿ ಆಗಿನ ಕಾಲಕ್ಕೆ ಕಲ್ಲಿನಲ್ಲಿ ಮಾಡಿರುವಂಥ ಸಮಾಧಿಗಳನ್ನ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ನೋಡ್ಬೋದು. ಈ ಭಾಗದಲ್ಲಿ ಕಾಣಂತ ನೋಡಿ, ಅಲೆಕ್ಸಾಂಡರ್ ಅಂಡರ್ಸನ್ ಅಂತೇಳಿ ಅವರ ಸಮಾಧಿ ಸಾವಿರದ ಎಂಟುನೂರ ಐದರಲ್ಲಿ ಮಾಡಿರುವಂಥದ್ದನ್ನ ನೋಡ್ಬೋದು. ದೊಡ್ಡದಾದ ಒಂದು ಬಂಡೆಯನ್ನ ಮಾಡಿ ಆ ಒಂದು ಸಮಾಧಿಯ ಅವರ ಸಾಧನೆಯನ್ನ ಹೇಳೋದ್ರ ಜೊತೆಗೆ ಅವರ ಒಂದು ಸಮಾಧಿಯನ್ನ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಮಾಡಿರೋದನ್ನ ನೋಡ್ಬೋದು.
ಕಿತ್ತೂರು ಚೆನ್ನಮ್ಮ ಅಲೆಕ್ಸಾಂಡರ್.
ಇದು ಸಹ ಸಾವಿರದ ಎಂಟುನೂರ ಹದಿಮೂರರ ಕಾಲ್ಗಡದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಈ ಭಾಗದಲ್ಲಿ ರೂಲ್ ಮಾಡುವ ಸಂದರ್ಭದಲ್ಲಿ, ಈ ಭಾಗದ ಈ ಭಾಗದಲ್ಲಿ ಅಧಿಕಾರ ನಿರ್ವಹಣೆ ಮಾಡ್ತಿದ್ದ ಸಂದರ್ಭದಲ್ಲಿ ಅವರು ಮರಣ ಹೊಂದಿದಾಗ ಅವರು ಈ ಭಾಗದಲ್ಲಿ ಅವರ ಸಮಾಧಿಗಳನ್ನ ಮಾಡಿರುವಂತ ಜಾಗಗಳನ್ನ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ನೋಡ್ತಾ ಹೋಗ್ಬೋದು. ಅದರಲ್ಲಿ ನೋಡಿ, ನಿಮಗೆ ಕಾಣುತ್ತಲ್ಲ, sacred to the memory so and so, ಈ ತರದ ಸಾವಿರದ ಎಂಟುನೂರ ಹದಿಮೂರರಲ್ಲಿ ಮಾಡಿರುವಂತ ಒಂದು ಸಮಾಧಿ. ಸಾವಿರದ ಎಂಟುನೂರ ಮೂರರಲ್ಲಿ ಆಗಿರುವಂತ ಒಂದು ಸಮಾಧಿ ನೋಡಿ. ಇದು ಸಾವಿರದ ಎಂಟುನೂರ ಮೂರು ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸುಮಾರು ಶತಶತಮಾನಗಳ ಹಿಂದಿನ ಒಂದು ಸಮಾಧಿ. ಇದೆಲ್ಲ ಇರೋದು ನಮ್ಮ ಚಿತ್ರದುರ್ಗದ ಒಳಗಡೆ, ಅಂದ್ರೆ post office, head post office ಅಂತ ಬರುತ್ತೆ. ಹೆಡ್ ಪೋಸ್ಟ್ ಆಫೀಸ್ ಆಪೋಸಿಟ್ ಒಂದು ಕ್ರಿಶ್ಚಿಯನ್ಸ್ಗಳ ಒಂದು ಸಮಾಧಿಗಳು ಇದಾವೆ. ಆ ಕ್ರಿಶ್ಚಿಯನ್ಸ್ಗಳ ಸಮಾಧಿ ಒಳಗಡೆ ಆಗಿನ ಕಾಲದಲ್ಲಿ ಬ್ರಿಟಿಷರು ಈ ಭಾಗದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಮರಣ ಹೊಂದಿದ ಸಂದರ್ಭದಲ್ಲಿ ಅವರು ಸಮಾಧಿಗಳು ಇಲ್ಲೇ ಮಾಡಿರುವಂತ ದೃಶ್ಯಗಳನ್ನ ನಾವು ನೋಡ್ತಾ ಹೋಗ್ಬೋದು. ನೋಡಿ, ಸಾವಿರದ ಎಂಟುನೂರ ಮೂರು.
ಚೆನ್ನಾಗಿದೆ.